ಲಿಂಗಸ್ಗೂರ್ ಹತ್ರ ತಿಂತಿಣಿ ಮೌನೇಶ್ವರ ಅನ್ನೋ ದೇವಸ್ಥಾನ ಇದೆ, ಅದು ತಿಂತಿಣಿ. ನೆಕ್ಸ್ಟ್ ಇನ್ನೊಂದು ಬಸ್ಸಿಗೆ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಬಂದು, ಸಾರ್ ಎಲ್ಲಿಗ ಕುಡಿತೀನಿ. ಬಡ್ಡಿ ಮಗನೇ, ಬಸ್ಸಲ್ಲಿ ಕುಡಿಬಾರ್ದು, ಕೆಳಗಡೆ ಇಳಿದು ಕುಡಿದು ಮನೆಗೆ ಹೋಗು. ಆ ಕುಡಿತೀನಿ ಸಾರ್, ಕುಡಿತೀನಿ ಊರು ಕುಡಿದು ಬಂದಿದೀಯಾ ಅಂತ. ಏ ಸರ್ ಕುಡಿತೀನಿ ಸರ್, ಬಸ್ಸಲ್ಲಿ ಕುಡಿಬಾರ್ದು. ಇದೇ ಗಲಾಟೆ. ಎಲ್ಲಿದೆ ಕುಡಿತೀನಿ? ಬಳ್ಳಾರಿ ಹತ್ರ ಇದೆ ಕುಡಿತೀನಿ. ನೆಕ್ಸ್ಟ್ ತಿಂತೀನಿ ಕುಡಿತೀನಿ. ಇನ್ನೊಂದೇನು ಊರ ಹೆಸರು? ಉಂಡಿ. ಎಲ್ಲಿ ಉಂಡಿ ಅಂತ? ಇದು ಸ್ವೀಟ್ ಮಾರ್ಟ್ ಅಲ್ಲ, ಉಂಡಿ ಸಿಗತ್ತೆ, ಕೆಳಗಡೆ ಹೋಗೋ ಉಂಡಿ ಅಂತ ಒಂದು ಊರು. ಇನ್ನೊಂದು ಊರಿದೆ ಹುಡುಗಿ, ಊರ ಹೆಸರೇ ಹುಡುಗಿ. ಬಸ್ಸುಗಳಲ್ಲಿ ಹೋಗ್ಬಿಡ್ತಾರೆ ಹುಡುಗಿ ಟಿಕೆಟ್ ತೆಗ್ಸ್ಕೊಂಡು. ಹುಮನಾಬಾದ್ ಹತ್ರ ಇದೆ ಹುಡುಗಿ ಅಂತ. ಆಮೇಲೆ ಈ ಟೆಂಪೋದವ್ರು ಎಕ್ಸ್ಟ್ರಾ ಬಿಡ್ತಿರ್ತಾರೆ ನೋಡ್ರಿ, ಅವರು ಟಿಕೆಟ್ ರೇಟ್ ಸಮೇತ ಕೂಗ್ತಿರ್ತಾರೆ, ಹುಡುಗಿ ಯಾರ್ರಿ, ಹುಡುಗಿ ಯಾರ್ರಿ, ಹುಡುಗಿ ಯಾರ್ರಿ, ಹುಡುಗಿ ಯಾರ್ರಿ ಅಂತ ಫಸ್ಟ್ ಕೂಗ್ತಾರೆ. ಆಮೇಲೆ ಆ ಚಾರ್ಜ್ ಹೇಳ್ತಾರೆ, ಹತ್ತು ರೂಪಾಯಿಗೆ ಒಂದು ಹುಡುಗಿ, ಹತ್ತು ರೂಪಾಯಿಗೆ ಒಂದು ಹುಡುಗಿ, ಹತ್ತು ರೂಪಾಯಿಗೆ ಒಂದು. ನೀವು ಮದುವೆ ಆಗದಿರೋರು ಈಗ ಹೆಣ್ಣಿಂದ ಭಾಳ ಕಷ್ಟ, ಕನ್ಯೆ ಸಿಗಲ್ಲ ಬೇಗ. ಹಾಂ, ಹತ್ತು ರೂಪಾಯಿಗೆ ಒಂದು ಹುಡುಗಿನೇ ಸಾರ್, ಒಂದು ಹತ್ತು ಕೊಡಿ ಸಾರ್, ಒಂದು ನೂರು ರೂಪಾಯಿ ಕೊಡ್ತಾರೆ. ನಮ್ಮ ಮನೇಲಿ ಹತ್ತು ಜನ ಅಣ್ಣ ತಮ್ಮಂದ್ರೆ ಯಾರಿಗೂ ಮದುವೆ ಆಗಿಲ್ಲ. ಹುಡುಗಿ ಹುಮನಾಬಾದ್ ಹತ್ರ ಇದೆ. ನೆಕ್ಸ್ಟ್ ಇಳಕಲ್, ಯಾವುದಕ್ಕೆ ಫೇಮಸ್ಸು? ಹಾಂ, ಹೆಣ್ಮಕ್ಳಿಗೆ. ಗಂಡಸರು ಪಾಕೆಟ್ ಖರ್ಚಾಗುತ್ತೆ, ಅವ್ರಿಗೆ ಹೊಸ ಸೀರೆ ಬರುತ್ತೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಊರಿದೆ ತುಂಬ, ಇಳಕಲ್ ಆದ ತಕ್ಷಣ ತುಂಬ. ನೆಕ್ಸ್ಟ್ ಜಗಳ ಅಲ್ಲಿ ಸೀಟ್ ಸಿಗ್ಲಾದ್ರೂ ನಮ್ಮ ಪಕ್ಕದಲ್ಲಿ ಬರ್ರಿ ಯಾರಾದರೂ, ಕಿವಿಲಿ ಹೇಳ್ಬಿಡ್ತೀವಿ. ದಯವಿಟ್ಟು ಭಾಳ ಸಿಸ್ಟಮೆಟಿಕ್ ನಡೆದಿದೆ, ದಯವಿಟ್ಟು ಮಾತಾಡಬೇಡಿ. ಇನ್ನು ಮುಂದೆ ಬೇಕಾದಷ್ಟು ಕಾರ್ಯಕ್ರಮಗಳಿದೆ. ತಿಂತಿ ಹುಡುಗಿ ಕೂಗೋರು ಹಾಕಿ ಕೂಗ್ತಾರೆ. ಇಳಕಲ್ ಸೀರೆ ಫೇಮಸ್. ಅದ್ರ ಪಕ್ಕದಲ್ಲೇ ತುಂಬ ಅಂತ ಒಂದು ಊರಿದೆ, ಅದ್ರ ಪಕ್ಕದಲ್ಲಿ ಕರಡಿ ಅಂತ ಒಂದು ಊರಿದೆ.